ಬೈಕ್ ಟ್ಯಾಕ್ಸಿನ ಮಾಡಬಹುದಾ ಮಾಡಬಾರ್ದಾ ಬ್ರೋ, ದಯವಿಟ್ಟು ತಿಳಿಸ್ಕೊಡಿ. ಅವ್ರ ಕೆಲಸ ಅವ್ರು ಮಾಡಿದಾಗ ನಮ್ಮ ಕೆಲಸ ನಾವು ಮಾಡಬೇಕು. ಪಬ್ಲಿಕ್ ಕೊಟ್ಟಂತಹ ರಿಯಾಕ್ಷನ್ಸು, ಓಕೆನಾ?
ಬುಕ್ ಮಾ ನನ್ನ ಹೆಸರು ಜನನಿ ಅಂತ. ಸೊ ನಾನು ಆಲ್ಮೋಸ್ಟ್ ಎವ್ರಿ ಡೇ ನಾನು ಟ್ರಾವೆಲ್ ಮಾಡೋದು ಓಲಾ ರೈಡ್ಸಿಂದಾನೆ. ಸೊ ಬೈಕ್ ಎಷ್ಟು ಯೂಸ್ಫುಲ್ ಅಂದರೆ ವಿತಿನ್ ಬುಕ್ ಮಾಡಿ ಸೆಕೆಂಡ್ಸ್ ಮಿನಿಟ್ಸಲ್ಲೂ ನಮಗೆ ಸಿಗುತ್ತೆ. ನೋ ರೈಡ್ಸ್ ಅಂತ ಯಾವತ್ತೂ ನನಗೆ ಇದುವರೆಗೂ ಆ ಥರ ಬಂದಿಲ್ಲ. ಸೊ ಇನ್ಸ್ಟೆಂಟ್ ನನಗೆ ಬುಕ್ಕಿಂಗ್ ಆಗುತ್ತೆ, ಬೇಗ ಡ್ರೈವರ್ಸು ಆನ್ ಟೈಮ್ ಬಂದು ಪಿಕಪ್ ಮಾಡ್ತಾರೆ. And it is a safe drive. ಕರೆಕ್ಟಾಗಿ ನಮ್ಮನ್ನ ಡ್ರಾಪ್ ಮಾಡ್ತಾರೆ, ಪಿಕ್ ಮಾಡ್ತಾರೆ.
G P S signal lost.
ಸೊ ನಮಗೆ ಪ್ರಾಬ್ಲಮ್ ಇಲ್ಲ. ಸೊ ಇದಿರೋದು ನಮ್ಗೆ ಬೆಸ್ಟ್.
ಇದು ಯಾವುದೇ ಕಾರಣಕ್ಕೂ ಇದನ್ನ ಕ್ಯಾನ್ಸಲ್ ಮಾಡದೇ ಇದ್ದರೆ ಒಳ್ಳೆಯದು.
Bike taxis have been very useful.
Service to be continued, and I would like to be a part of the service.
Ola e bike.
I am really happy with the service.
Hi ಸ್ನೇಹಿತರೆ, welcome to ನಮ್ಮ ಅನ್ವೇಷಣಲ್ಲಿ ಮತ್ತೊಂದು ವಿಡಿಯೋಗೆ ಎಲ್ಲರ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ತುಂಬ ಜನ ನನಗೆ ಕೇಳ್ತಾ ಇರೋದೇನಪ್ಪ ಅಂದರೆ, ಗ್ರೂಪಲ್ಲಾಗಲಿ ಇಲ್ಲಾಂದರೆ ನನಗೆ ಪರ್ಸನಲಾಗಿ ಮೆಸೇಜ್ ಮಾಡ್ತಾ ಇರೋದೇನಪ್ಪ ಅಂದರೆ, ಬೈಕ್ ಟ್ಯಾಕ್ಸಿನ ಮಾಡಬಹುದಾ ಮಾಡಬಾರ್ದಾ ಬ್ರೋ, ದಯವಿಟ್ಟು ತಿಳಿಸ್ಕೊಡಿ. ನಾವಂತೂ ತುಂಬ ಕನ್ಫ್ಯೂಷನಲ್ಲಿದ್ದೀವಿ ಅಂತ ಹೇಳ್ತಾ ಇದ್ರಿ. ಸೊ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ನಡೀತು ಅದ್ರ ಬಗ್ಗೆ ಎಲ್ಲ ನಾವು ಇಂಚಿಂಚು ಮಾಹಿತಿನ ನಮ್ಮ ಚಾನಲ್ನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಈಗ ನಮ್ಮ ಚಾನಲ್ ಕಡೆಯಿಂದ ನಾನು ಕ್ಲಾರಿಫಿಕೇಷನ್ ಕೊಡೋದು ಏನಪ್ಪ ಅಂದರೆ, ಮಾಡೋದು ಬಿಡೋದು ಓಕೆನಾ, ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾನು ಒಂದೇ ಹೇಳೋದು, ನಿಮಗೆ ಮಾಡಿ ಅಂತ ಧೈರ್ಯವಾಗಿ ಕಂಪ್ನಿಯವ್ರು ಬಂದು ನಿಮಗೆ ಸಪೋರ್ಟ್ ಮಾಡಿದ್ದಿ ಮಾಡ್ತಿದ್ದೀವಿ ಅಂತ ಹೇಳಿದ್ಮೇಲೆ ನೀವು ಮಾಡಿ. ಆದರೆ ನನ್ನ ಕಡೆಯಿಂದ ನನ್ನ ಸಜೆಷನ್ ಏನಪ್ಪ ಅಂದರೆ, ಡಾಕ್ಯುಮೆಂಟ್ಸ್ನ ಇಟ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಆರ್ ಟಿ ಓದವ್ರು ಹಿಡೀತಾ ಇದ್ದಾರಾ ಹಿಡಿತಾ ಇಲ್ವಾ ಅಂದರೆ, ಪ್ರೆಸೆಂಟ್ ಸಿಚುವೇಷನಲ್ಲಿ ಅಲ್ಲಲ್ಲಿ ಹಿಡಿತಾ ಇದ್ದಾರೆ. ಆದರೆ ಅವರು ಬೈಕ್ ಟ್ಯಾಕ್ಸಿನೇ ಹಿಡಿತಾ ಇದ್ದಾರೆ ಅಂತ ಎಲ್ಲೂ ಕ್ಲಾರಿಫಿಕೇಷನ್ ಇಲ್ಲ. ಅವ್ರು ಹಿಡಿತಾ ಇರೋದು ನಿಜ, ಬಟ್ ಆದರೆ ನಾರ್ಮಲಾಗಿ ಡಾಕ್ಯುಮೆಂಟ್ಸ್ನ ಚೆಕ್ ಮಾಡೋದಕ್ಕೋಸ್ಕರನೂ ಹಿಡಿತಾ ಇರ್ಬೋದು. ಅವ್ರ ಕೆಲಸ ಅವ್ರು ಮಾಡ್ಬೋದಲ್ವಾ, ಅವ್ರ ಕೆಲಸನ ನೀವು ಮಾಡಬೇಡ ಅನ್ನೋದಕ್ಕೆ ನೀವು ಯಾರೂ ಅಲ್ಲ, ನಾನು ಯಾರೂ ಅಲ್ಲ. ಸೊ ಅವ್ರ ಕೆಲಸ ಅವ್ರು ಮಾಡಿದಾಗ ನಮ್ಮ ಕೆಲಸ ನಾವು ಮಾಡಬೇಕು. ಡಾಕ್ಯುಮೆಂಟ್ಸ್ನ ಎಲ್ಲನೂ ನಮ್ಮ ಹತ್ರ ಇಟ್ಕೊಂಡು ಧೈರ್ಯವಾಗಿ ನೀವು ಡ್ಯೂಟಿಗೆ ಬನ್ನಿ. ಆದರೆ ಹಂಗೂ ನಿಮ್ಮನ್ನೇನಾದರೂ ಹಿಡಿದ್ರೆ ನಿಮ್ಮ ಕಂಪ್ನಿಯವ್ರು ಹೇಳಿದ್ದಾರೆ ತಾನೇ, ಬಂದು ನಿಮ್ಮನ್ನು ಹೆಲ್ಪ್ ಮಾಡ್ತೀವಿ ನಾವು, ನಾವು ಮುಂದೆ ಬಂದು ನಿಮ್ಮನ್ನು ಇದು ಮಾಡ್ಕೊ ಬಿಡಿಸ್ಕೊಡ್ತೀವಿ ಅಂತ ಹೇಳಿದಾರಲ್ವ. ಸೊ ಅವ್ರನ್ನ ಅವಾಗ ಹೆಲ್ಪ್ ಕೇಳಿ ಅಷ್ಟೇ. ಇಷ್ಟೆಲ್ಲಕ್ಕೆ ಇಷ್ಟಪಡ್ತೀನಿ ನಮ್ಮ ಚಾನಲ್ ಕಡೆಯಿಂದ ನನ್ನ ಒಪಿನಿಯನ್ನು, ಓಕೆನಾ? ಸೊ ನಾನು ಅಷ್ಟೇ, ಈಗ ಕಷ್ಟ ಇದೆ ಅಂದರೆ ನಾನು ಬಂದು ಮಾಡಲೇಬೇಕು ಅನ್ನೋ ಟೈಮಲ್ಲಿ ಮಾಡೇ ಮಾಡ್ತೀನಿ. ಬಟ್ ಆದರೆ ನೋಡ್ತೀನಿ ನಾನು ಇನ್ನೂ ಒಂದು ಸ್ವಲ್ಪ ದಿವಸ ನನ್ನ ಕಮಿಟ್ಮೆಂಟ್ ಎಲ್ಲ ನೋಡು ಮಾಡಬೇಕು ಅಂದರೆ, ಆಲ್ರೆಡಿ ನಾನು ಹೇಳಬೇಕು ಅಂದರೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡ್ತಾ ಇದ್ದೀನಿ, ಓಕೆನಾ? ಬಟ್ ಇದನ್ನು ನೀವು ಕೇಳಿದ್ರೆ ನನ್ನನ್ನು, ಬಟ್ ನಾನೇನು ಹೇಳೋಕ್ಕಾಗಲ್ಲ. ಈಗ ನೀವು ಮಾಡೋದು ಬಿಡೋದು ನಿಮ್ಮ ಧೈರ್ಯಕ್ಕೆ ಬಿಟ್ಟಿದ್ದು. ಬಟ್ ಆದರೆ ಪ್ರಾಬ್ಲಮ್ಸ್ ಅಂತೂ ಆಗೋದು ಆಗ್ತಾ ಇರ್ತವೆ, ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೆ ನೀವು ಧೈರ್ಯವಾಗಿ ನೀವು ಫೇಸ್ ಮಾಡ್ತೀನಿ ಅಂದರೆ ಮುಂದೆ ಬಂದು ನೀವು ಮಾಡ್ಕೋಬೋದು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಾನು ಇನ್ನೊಂದು ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ತುಂಬ ಜನ ನನಗೆ ಕೇಳ್ತಿದ್ದೆ ಏನಪ್ಪ ಅಂದರೆ, ಲೈಕ್ ಬ್ರೋ ನೀವು ರೈಡರ್ಸ್ನ ಮಾತಾಡಿಸಿದ್ರಿ, ಅದಾದ ಮೇಲೆ ಅಸೋಸಿಯೇಷನ್ನ ಮಾತಾಡಿಸಿದ್ರಿ, ಕಂಪ್ನಿನ ಮಾತಾಡಿಸಿದ್ರಿ, ಆಟೋ ಅಸೋಸಿಯೇಷನ್ನು ಮಾತಾಡಿಸಿದ್ರಿ, ಪಬ್ಲಿಕ್ನ ಮಾತಾಡಿಸಿಲ್ಲ ನೀವು ಅಂತ. ನಾನು ಅದನ್ನು ಯೋಚನೆ ಮಾಡಿದೆ. ಸೊ ನನಗೆ ಈಗ ಕೆಲವೊಂದು ಪಬ್ಲಿಕ್ ಕೊಟ್ಟಂತಹ ರಿಯಾಕ್ಷನ್ಸು, ಓಕೆನಾ, ಕೆಲವು ಈಗ ಬೈಕ್ ಟ್ಯಾಕ್ಸಿನ ಯೂಸ್ ಮಾಡ್ತಿರೋ ಅಂತಹ ಕಸ್ಟಮರ್ಸು ಹೇಳ್ದಂತಹ ಕೆಲವು ಮಾತುಗಳನ್ನ ನಿಮ್ಮ ಮುಂದೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಏನೆಲ್ಲ ಹೇಳಿದ್ದಾರೆ, ಬೈಕ್ ಟ್ಯಾಕ್ಸಿ ಬೇಕಾ, ಪಬ್ಲಿಕ್ಕು ಬೈಕ್ ಟ್ಯಾಕ್ಸಿ ಬೇಕಂತಿದ್ದಾರಾ, ಬೇಡ ಅಂತಿದ್ದಾರಾ, ಪಬ್ಲಿಕ್ಗೆ ಇದು ಅವಶ್ಯಕತೆನಾ? ಸೊ ನನಗಂತೂ ನಾನು ಇರೋ ಫ್ಯಾಕ್ಟ್ ಹೇಳಬೇಕು ಅಂದರೆ, ನಾನು ಮಾಡಿದಂಥ ಪ್ರತಿಯೊಂದು ವೀಡಿಯೋದಲ್ಲೂ ನನಗೆ ಬಂದಂತಹ review I need bike taxi, bike taxi ಉಳಿಸಿ, ಬೈಕ್ ಟ್ಯಾಕ್ಸಿ ಸೇವ್ ಆಗಬೇಕು, ಬೈಕ್ ಟ್ಯಾಕ್ಸಿ ಬೇಕು ಅಂತಲೇ ಹೇಳಿರೋದು. ಸೊ ಪಬ್ಲಿಕ್ ಆಲ್ಮೋಸ್ಟು ಬೇಕು ಅಂತಲೇ ಅಂತ ಇರೋದು ಕೂಡ. ಬಟ್ ಆದರೆ ಇಲ್ಲಿ ನಾವು ಯಾರೂ ಅಲ್ಲ, ಸರ್ಕಾರ ಇದನ್ನು ಡಿಸಿಷನ್ ಮಾಡೋವರೆಗೂ ಅಲ್ವಾ? ಸೊ ಬಟ್ ಆದರೆ ನನಗೆ ನಾನು ಕೆಲವ್ರನ್ನ ಕೇಳಿದಾಗ, ನಾನು ಯಾವುದೋ ಒಂದು ಗ್ರೂಪಲ್ಲಿ ಹೇಳಿದ್ದೆ, ಬ್ರೋ ನೀವು ಯಾರಾದರೂ ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ರೆ ನನಗೆ ಅಲ್ಲಿ ಕಸ್ಟಮರ್ನ ರಿವ್ಯೂ ಮಾಡಿ, ರಿವ್ಯೂ ಕೇಳಿ, ಸೊ ಅವ್ರನ್ನ ಕಳಿಸ್ಕೊಡಿ ನನಗೆ ಅಂತ ನಾನು ಕೇಳಿದಾಗ ಅಷ್ಟೊಂದು ಕೆಲವರು ಕಳಿಸಿದ್ದಾರೆ. ಇವತ್ತು ಡ್ಯೂಟಿ ಮಾಡುವಾಗ ಅದು ಕಸ್ಟಮರ್ಸ್ ಏನೆಲ್ಲ ರಿವ್ಯೂ ಕೊಟ್ಟಿದ್ದಾರೆ ಅಂತ ಕಳಿಸಿದ್ದಾರೆ. ಸೊ ಆ ಒಂದು ವಿಡಿಯೋನ ನಾನು ನಿಮಗೆ ಹಾಕ್ತಾಯಿದ್ದೀನಿ. ಸೊ ದಯವಿಟ್ಟು ನೋಡಿ. ಅದಾದಮೇಲೆ ನಾನು ನಿಮ್ಮ ಹತ್ರ ಒಂದೇ ಕೇಳೋದು, ನೀವ್ಯಾರಾದರೂ ಮಾಡ್ತಿದ್ದೀರೆ ಡ್ಯೂಟಿನ, ಸೊ ನೀವು ಅಷ್ಟೇ ಪಬ್ಲಿಕ್ ಒಪಿನಿಯನ್ನ ಕೇಳಿ, ಪಬ್ಲಿಕ್ ಒಪಿನಿಯನ್ನ ಕೇಳಿಬಿಟ್ಟು ಅದನ್ನು ವಿಡಿಯೋ ಮಾಡಿಬಿಟ್ಟು ನನ್ನ ವಾಟ್ಸಪ್ ಗ್ರೂಪ್ ಕೆಳಗಡೆ ಕೊಟ್ಟಿರ್ತೀನಲ್ಲ, ಆ ಅಡ್ಮಿನಿ ನಂಬರ್ಗೆ ಕಳಿಸ್ಕೊಡಿ. ಸೊ ಅದನ್ನು ನಾನು ಯೂಟ್ಯೂಬ್ ನನ್ನ ಚಾನಲ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಸೊ ನಾನೊಂದು ಇಷ್ಟೇ ಹೇಳೋದು, ನೋಡಪ್ಪ, ಬೈಕ್ ಟ್ಯಾಕ್ಸಿ ಅನ್ನೋದು ಎಲ್ಲರಿಗೂ ಬೇಕು, ಆದರೆ ಅದನ್ನು ಗೌರ್ಮೆಂಟ್ ಅವರು ಧೈರ್ಯವಾಗಿ ಗೌರ್ಮೆಂಟ್ ಅವ್ರು ಬಂದ್ಬಿಟ್ಟು ಮಾಡಿ ಅಂದರೆ ಅದು ಚೆನ್ನಾಗಿರುತ್ತೆ ಅಂತ ನನ್ನೊಂದು ಒಪಿನಿಯನ್ನು. ಬಟ್ ಆದರೆ ಇಲ್ಲಿ ಮಾಡಬೇಕಾ ಮಾಡಬಾರ್ದು ಅಂದರೆ, ನೋಡಪ್ಪ ನಿನಗೆ ಮನೇಲಿ ಕಷ್ಟ ಇದೆ ಅಂದರೆ ಬಂದು ಮಾಡಬೇಕು ಅನ್ನೋ ಪರಿಸ್ಥಿತಿಯಲ್ಲಿದ್ದರೆ ನೀವು ಧೈರ್ಯವಾಗಿ ನೀವು ಮಾಡ್ಕೊಬೋದು. ಬಟ್ ಆದರೆ ನಾನು ಇರೋದು ಹೇಳ್ತೀನಿ, ಏನೇ ಆದ್ರೂ ಇಲ್ಲಿ ಜವಾಬ್ದಾರಿ ನೀವೇ ಆಗ್ತೀರಾ. ಕಂಪ್ನಿಯವರು ಬಂದು ಸಹಾಯ ಮಾಡ್ತಾರೆ ಅಂದರೆ, ಈಗ ಕಂಪ್ನಿಯವರು ಹೇಳ್ತಾ ಇದ್ದಾರೆ ಏನಾದರೂ ನಿಮಗೆ ತೊಂದರೆ ಆದರೆ ನಾವು ಇದ್ದೀವಿ ಅಂತ. ಅದಾದಮೇಲೆ ಅಸೋಸಿಯೇಷನ್ಸು ಹೇಳ್ತಾ ಇದ್ದಾರೆ, ಈಗ ನಿಮ್ಗೇನಾದರೂ ತೊಂದರೆ ಆದರೆ ನಾವು ಮುಂದೆ ಬಂದು ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ನೀವು ಏನು ಮಾಡ್ತೀರಾ ನೋಡಿ, ನಿಮ್ಮಿಷ್ಟ, ನಿಮಗೆ ಬಿಟ್ಟಿದ್ದು. ಇಷ್ಟೆಲ್ಲ ಅಸೋಸಿಯೇಷನ್ನು ಧೈರ್ಯ ಕೊಡ್ತಾವ್ರೆ, ಕಂಪ್ನಿಯವರು ಧೈರ್ಯ ಕೊಡ್ತಾ ಇದ್ದಾರೆ ಅಂದರೆ ನೀವೇನು ಮಾಡ್ತೀರಾ ಅಂತ ನೋಡಿ. ಸೊ ನಿಮ್ಮ ಒಪಿನಿಯನ್ನು ನಿಮ್ಮ ಒಪಿನಿಯನ್ ಏನಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಆ್ಯಕ್ಚುಲಿ ನಾವು ಬುಕ್ ಮಾ ನನ್ನ ಹೆಸರು ಜನನಿ ಅಂತ. ಸೊ ನಾನು ಆಲ್ಮೋಸ್ಟ್ ಎವ್ರಿ ಡೇ ನಾನು ಟ್ರಾವೆಲ್ ಮಾಡೋದು ಓಲಾ ರೈಡ್ಸಿಂದಾನೆ. ಸೊ ಬೈಕ್ ಎಷ್ಟು ಯೂಸ್ಫುಲ್ ಅಂದರೆ ವಿತಿನ್ ಬುಕ್ ಮಾಡಿ ಸೆಕೆಂಡ್ಸ್ ಮಿನಿಟ್ಸಲ್ಲೂ ನಮಗೆ ಸಿಗುತ್ತೆ. ನೋ ರೈಡ್ಸ್ ಅಂತ ಯಾವತ್ತೂ ನನಗೆ ಇದುವರೆಗೂ ಆ ಥರ ಬಂದಿಲ್ಲ. ಸೊ ಇನ್ಸ್ಟೆಂಟ್ ನನಗೆ ಬುಕ್ಕಿಂಗ್ ಆಗುತ್ತೆ, ಬೇಗ ಡ್ರೈವರ್ಸು ಆನ್ ಟೈಮ್ ಬಂದು ಪಿಕಪ್ ಮಾಡ್ತಾರೆ. And it is a safe drive. ಕರೆಕ್ಟಾಗಿ ನಮ್ಮನ್ನ ಡ್ರಾಪ್ ಮಾಡ್ತಾರೆ, ಪಿಕ್ ಮಾಡ್ತಾರೆ.
G P S signal lost.
ಸೊ ನಮ್ಮದು ಪ್ರಾಬ್ಲಮ್ ಇಲ್ಲ. ಸೊ ಇದಿರೋದು ನಮ್ಗೆ ಬೆಸ್ಟ್.
ಓಲಾ ಬೈಕ್ ಟ್ಯಾಕ್ಸಿಯಿಂದ ತುಂಬ ಒಳ್ಳೇದಾಗ್ತಾ ಇದೆ. ಶಾರ್ಟ್ ಡಿಸ್ಟೆನ್ಸ್ಗೆಲ್ಲ ತುಂಬ ಒಳ್ಳೇದಾಗ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಇದನ್ನ ಕ್ಯಾನ್ಸಲ್ ಮಾಡದೇ ಇದ್ದರೆ ಒಳ್ಳೇದು.
Uh, it's very useful. It should not be banned. If, if any, if government is planning to do it, they really should not do it. Since, you know, especially when you're a single person who wants to go somewhere, autos and cabs, they charge you a lot. They're double or at times even more. Moreover, the kind of traffic we have in Bangalore, right? So for that two-wheeler, like it's much faster and also they should reconsider their decision if in case they're doing that.
Uh, bike tac- bike taxis have been very useful for us for the past few years. They're very convenient and they're very accessible to everyone, and I hope it's not banned.
So I'm using this Ola service from very long, and I'm a student basically. So if I have to go to a college or somewhere, and uh, I would mostly prefer using a scooty because it is fast, it can go through a traffic and more reliable than an auto, because comparing to that, auto is very expensive. So I would like this service to be continued, and I would like to be a part of the service.
Bike taxi मेरे लिए बहुत इंपॉर्टेंट है। मैं सोलो ट्रैवलर हूँ। मैं बैंगलोर में दस साल से रह रहा हूँ। अभी लेटली ला, लास्ट पाँच पाँच साल से ऑटो का प्राइस बहुत ज़्यादा बढ़ गया है। अब सोलो ट्रैवलर का एक पर्सन का ट्रैवल के लिए बाइक टैक्सी एकदम परफेक्ट है। प्राइस बहुत कम होता है, वो कुछ प्राइस लेके कोई हैसल नहीं करता, कोई प्रॉब्लम नहीं होता और एकदम फास्ट हो जाता है। और मॉर्निंग को भी सप्लाई बहुत अच्छा रहता है, कोई भी प्रॉब्लम नहीं होता। तो मतलब बाइक टैक्सी आने से।
ओला बैन होने के लिए ऐसा सुनाई दे रहा है, फिर भी बैन मत करो। हम लोग ओला का रेगुलर कस्टमर है, बहुत हेल्पफुल है इधर में अप डाउन करने के लिए, टाइमिंग में आके हम लोग को ले लेता है।
సార్, మా బైక్ ట్యాక్సీ ఒపీనియన్ చెప్పండి సార్.
బైక్ ట్యాక్సీ అది అందరికీ ఈజీగా ఉంటుంది and easy way and money కూడా తక్కువ. సో పికప్ వచ్చి పాయింట్ టు పాయింట్ ఉంటుంది, లొకేషన్ డ్రాపింగ్ కూడా పాయింట్ టు పాయింట్ ఉంటుంది. సో అందరికీ ఈజీగా ఉంటుంది. So please don't ban that bike taxi.
Ola bike taxi actually helps us uh, a lot, like on a daily basis, on every day. Like many of the times, whenever I go out, I use Ola bike taxi, and I find it like very useful, and it beats traffic. I don't think that it should be banned. Like we should promote more uh, Ola bike taxi, and specifically it uses e-vehicles, so that saves green energy and all, right? So we should promote like green energy rather than petrol. So this Ola green bike taxi are quite uh, handy, I would say, and we should promote it. Thanks.
For young professionals like me, which do not have public, uh, my private uh, vehicle, this public uh, bike and taxi vehicles are very good. Like uh, the reasons one first reason is uh, the cost is reasonable, which app is given by matlab, which is given by the app like Ola or the Uber. Second thing uh, is matlab they pick up from the exact location and drop at the exact location. I don't need parking for the my any transport which I have, and uh, it is conveniently it is convenient for me to drive on these uh, vehicles also.
Hi, so I am a regular Ola customer and I am really happy with the service. There are days when I need to go to nearby to some location and autos are not available. So always I use Ola application and book a s- ride, and it comes around within five minutes and it's very, very uh, frequently available. So Ola really helps helps me a lot and it should not be banned. I support Ola.
ಇದಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಾ ಏನು ಅಂತ ನಿಮ್ಮ ಒಪಿನಿಯನ್ನ ತಿಳಿಸಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ. ಬಟ್ ನಾನು ಫೈನಲಾಗಿ ಒಂದೇ ಹೇಳೋದು, ನಿಮ್ಮ ಕಷ್ಟ ಅಂತ ಬಂದರೆ ಇಲ್ಲಿ ಯಾರೂ ನಿಮಗೆ ಬಂದು ಹೆಲ್ಪ್ ಮಾಡಲ್ಲ, ನಿಮಗೆ ನೀವೇ ಸಪೋರ್ಟ್ ಆಗಿದ್ದು ಇರಬೇಕು. ಅದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಧೈರ್ಯವಾಗಿ ಬಂದು ಮಾಡೋದು ಬಿಡೋದು.